ರೇಣುಕಾ ಸ್ವಾಮಿ ಕೊಲೆ ಕೇಸ್ಗೆ ಸಂಬಂಧಪಟ್ಟಂತೆ ಈಗ ಒಂದು ಅಪ್ಡೇಟ್ಸ್ ಬರ್ತಾ ಇದೆ. ಡಿ ಗ್ಯಾಂಗ್ ನಿಂದ ರೇಣುಕಾ ಸ್ವಾಮಿ ಕೊಲೆ ಕೇಸ್, ಕೊಲೆ ಆರೋಪಿ ದರ್ಶನ್ ಗನ್ ಲೈಸೆನ್ಸ್ ಅಮಾನತಾಗಿದೆ. ದಾಸನಿಗೆ ಗನ್ ಸರೆಂಡರ್ ಮಾಡಲು ಪೊಲೀಸ್ ಇಲಾಖೆ ಸೂಚನೆಯನ್ನ ಕೊಟ್ಟಿರುವಂತದ್ದು. ಗನ್ ಲೈಸೆನ್ಸ್ ಹಿಂಪಡೆಯಲು ಸೂಚನೆಯನ್ನ ನೀಡಿದೆ ಪೊಲೀಸ್ ಇಲಾಖೆ. ಆಡಳಿತ ವಿಭಾಗದಿಂದ ಈಗ ನಟ ದರ್ಶನ್ಗೆ ಸೂಚನೆ ಸಿಕ್ಕಿದ್ದು, ಆರ್ಆರ್ ನಗರ ಠಾಣೆ ಪೊಲೀಸರಿಗೆ ಗನ್ ಪಡೆಯಲು ಸೂಚನೆಯನ್ನ ನೀಡಲಾಗಿದೆ. ಎರಡು ಗನ್ಗಳನ್ನ ವಶಕ್ಕೆ ಪಡೆದುಕೊಳ್ಳಲು ಸೂಚನೆಯನ್ನ ಕೊಟ್ಟಿದ್ದು, ಪ್ರಕರಣದ ಟ್ರಯಲ್ ಮುಗಿಯುವವರೆಗೂ ಅಮಾನತಿಗೆ ಆದೇಶವನ್ನ ಹೊರಡಿಸಲಾಗಿರುವಂತದ್ದು. ಅಂದ್ರೆ ಮುಂದಿನ ಆದೇಶದವರೆಗೂ ಕೂಡ ಗನ್ ಹಿಂಪಡೆಯಲು ಆದೇಶವನ್ನ ಮಾಡಲಾಗಿರುವಂತದ್ದು. ರೇಣುಕಾ ಸ್ವಾಮಿ ಕೊಲೆ ಪ್ರಕರಣದ ಆರೋಪಿ ದರ್ಶನ್ ಗನ್ ಲೈಸೆನ್ಸ್ ಏನಿದೆ ಅದನ್ನ ಅಮಾನತು ಮಾಡಲಾಗಿರುವಂತದ್ದು. ಈಗ ಪೊಲೀಸರಿಗೆ, ಆರ್ಆರ್ ನಗರ ಪೊಲೀಸರಿಗೆ ಸೂಚನೆಯನ್ನ ಕೊಡಲಾಗಿದೆ. ನಟ ದರ್ಶನ್ ಬಳಿ ಇರುವಂತಹ ಗನ್ ಅನ್ನ ವಾಪಸ್ ಪಡಿಬೇಕು. ಈಗ ಏನ್ ಈ ಪ್ರಕರಣ ಇದೆ, ಈ ಪ್ರಕರಣ ಮುಗಿಯುವವರೆಗೂ ಕೂಡ ಗನ್ನನ್ನ ವಾಪಸ್ ಪಡಿಬೇಕು ಅಂತ ಈಗ ಆರ್ಆರ್ ನಗರ ಪೊಲೀಸರಿಗೆ ಸೂಚನೆಯನ್ನ ಕೊಟ್ಟಿರುವಂತದ್ದು. ಇದೇ ರೀತಿಯಾಗಿ ಈಗ ಪೊಲೀಸರು ಕೂಡ ವಶಪಡಿಸಿಕೊಳ್ಳಿಕ್ಕೆ ಮುಂದಾಗ್ತಾ ಇದ್ದಾರೆ. ಈಗಾಗಲೇ ಏನು ರೇಣುಕಾ ಸ್ವಾಮಿ ವಿಚಾರ ಇತ್ತು, ಆಗಿನಿಂದಲೂ ಕೂಡ ತಾತ್ಕಾಲಿಕವಾಗಿ ಈಗ ದರ್ಶನ್ ಅವರ ಗನ್ ಏನಿದೆ ಅದಕ್ಕೆ ತಾತ್ಕಾಲಿಕವಾಗಿ ಲೈಸೆನ್ಸ್ ಅನ್ನ ಅಮಾನತಿನಲ್ಲಿ ಇಡಲಾಗಿರುವಂತದ್ದು. ವಾಪಸ್ ಪಡಿಬೇಕು ಅಂತ ಈಗಾಗಲೇ ಸೂಚನೆಯನ್ನ ಕೂಡ ಕೊಡಲಾಗಿದೆ. ಆರೋಪಿ ಸ್ಥಾನದಲ್ಲಿರುವ ದರ್ಶನ್ಗೆ ಪೊಲೀಸರು ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ನೋಟಿಸ್ ಅನ್ನು ಕೂಡ ಕೊಟ್ಟಿರುವಂತದ್ದು. ದರ್ಶನ್ನ ಗನ್ ಲೈಸೆನ್ಸ್ ತಾತ್ಕಾಲಿಕವಾಗಿ ಅಮಾನತಿನಲ್ಲಿಟ್ಟಿದ್ದಾರೆ. ಕೇಸ್ ಮುಗಿಯೋವರೆಗೂ ಲೈಸೆನ್ಸ್ ಬಳಸುವಂತಿಲ್ಲ ಅಂತ ಸ್ಟ್ರಿಕ್ಟ್ ಆಗಿ ವಾರ್ನಿಂಗ್ ಮಾಡಿರುವಂತದ್ದು. ದರ್ಶನ್ ಕೊಟ್ಟ ಕಾರಣವನ್ನ ಪರಿಗಣಿಸಿಯೂ ಕೂಡ ಗನ್ ಈಗ ಅಮಾನತಿನಲ್ಲಿಡಲಾಗಿದೆ. ಇದು ಮಾತ್ರವಲ್ಲ, ಕೂಡಲೇ ಎರಡು ಗನ್ನನ್ನ ಆರ್ಆರ್ ನಗರ ಪೊಲೀಸರಿಗೆ ಹಸ್ತಾಂತರ ಮಾಡಬೇಕು ಅಂತ ದರ್ಶನ್ಗೆ ಸೂಚನೆ ನೀಡಲಾಗಿದೆ. ದರ್ಶನ್ ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಆರೋಪಿ ಆಗಿದ್ರಿಂದ ಗನ್ ಲೈಸೆನ್ಸ್ ಕ್ಯಾನ್ಸಲ್ಗೆ ಪೊಲೀಸರು ಪತ್ರ ಬರೆದಿದ್ರು. ಈ ಹಿಂದೆ ಪೊಲೀಸ್ ನೋಟಿಸ್ಗೆ ದರ್ಶನ್ ಉತ್ತರವನ್ನು ಕೂಡ ನೀಡಿದ್ರು. ನನಗೆ ಗನ್ ಬೇಕೇ ಬೇಕು, ನಾನೊಬ್ಬ ಸೆಲೆಬ್ರಿಟಿ, ನಾನು ಹೋದ ಕಡೆ ಬಂದ ಕಡೆ ಸಾಕಷ್ಟು ಜನ ಸೇರ್ತಾರೆ, ಈ ವೇಳೆ ನನ್ನ ಆತ್ಮರಕ್ಷಣೆಗೆ ಗನ್ ಬೇಕು ಅಂತ ಹೇಳಿರ್ತಾರೆ. ಈ ಬಗ್ಗೆ ಪರಿಶೀಲನೆ ನಡೆಸಿದಂತ ಪೊಲೀಸರು ಪ್ರಮುಖ ಕೇಸ್ನಲ್ಲಿ ಆರೋಪ ಆಗಿರುವ ಹಿನ್ನೆಲೆಯಲ್ಲಿ ಮುನ್ನೆಚ್ಚರಿಕಾ ಕ್ರಮವಾಗಿ ಗನ್ ಲೈಸೆನ್ಸ್ ಅನ್ನ ತಾತ್ಕಾಲಿಕವಾಗಿ ಅಮಾನತು ಮಾಡಲು ನಿರ್ಧಾರವನ್ನ ಮಾಡಿದ್ದಾರೆ. ಆರೋಪಿ ಸ್ಥಾನದಲ್ಲಿರುವಂತಹ ನಟ ದರ್ಶನ್ ಸಾಕ್ಷಿಗಳಿಗೆ ಬೆದರಿಕೆಯೊಡ್ಡುವ ಸಾಧ್ಯತೆ ಇರುವ ಕಾರಣ ಗನ್ ವಾಪಸ್ ಪಡೆದು ಸ್ಟೇಷನ್ ನಲ್ಲಿ ಇಟ್ಟುಕೊಳ್ಳಲು ಪೊಲೀಸರು ನಿರ್ಧರಿಸಿದ್ದಾರೆ. ಕೊಲೆ ಕೇಸ್ ಮುಗಿದು ಆರೋಪ ಮುಕ್ತವಾಗುವವರೆಗೂ ಗನ್ ಬಳಸುವಂತಿಲ್ಲ ಅಂತ ಸ್ಪಷ್ಟವಾಗಿ ಕೂಡ ಹೇಳಿದ್ದಾರೆ ಅನ್ನೋ ಒಂದು ಮಾಹಿತಿ ಕೂಡ ಈಗ ಲಭ್ಯವಾಗ್ತಾ ಇರುವಂತದ್ದು. ಒಟ್ನಲ್ಲಿ ಈಗ ಈ ಕೇಸ್ ಏನಿದೆ ಇದು ಮುಗಿಯವರೆಗೂ ದರ್ಶನ್ ಅವರ ಬಳಿ ಏನು ಗನ್ಗಳಿತ್ತು ಎರಡು, ಆ ಗನ್ಗಳನ್ನ ಪೊಲೀಸರಿಗೆ ಅವಶ್ಯಕ್ಕೆ ಪಡಿತಾರೆ. ತಾತ್ಕಾಲಿಕವಾಗಿ ಅದ್ರ ಲೈಸೆನ್ಸ್ ಏನಿದೆ ಅದನ್ನ ಈಗಾಗ್ಲೇ ರದ್ದು ಮಾಡಲಾಗಿರುವಂತ, ಅಂದ್ರೆ ಅಮಾನತು ಮಾಡಲಾಗಿರುವಂತದ್ದು ತಾತ್ಕಾಲಿಕವಾಗಿ. ತದನಂತರ ಈ ಕೇಸ್ನಿಂದ ಆಚೆ ಬಂದಂತಹ ಸಂದರ್ಭದಲ್ಲಿ, ಅಂದ್ರೆ ಆರೋಪ ಮುಕ್ತರಾದಂತಹ ಸಂದರ್ಭದಲ್ಲಿ ದರ್ಶನ್ ಅವರು ಆ ಸಂದರ್ಭದಲ್ಲಿ ಪೊಲೀಸರ ಬಳಿ ಇರುವಂತಹ ಗನ್ಗಳನ್ನ ಇವರು ವಾಪಸ್ ಪಡಿಬಹುದಾಗಿದೆ. ಸದ್ಯಕ್ಕೆ ಈಗ ಪೊಲೀಸರು ಗನ್ಗಳನ್ನ ವಶಪಡಿಸಿಕೊಳ್ಳಲಿದ್ದಾರೆ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲು ನಮ್ಮ ನ್ಯೂಸ್ ಡೆಸ್ಕ್ ಇಂದ ನರಸಿಂಹಮೂರ್ತಿ ಜಾಯಿನ್ ಆಗಿದ್ದಾರೆ. ನರಸಿಂಹಮೂರ್ತಿ, ಈಗ ಏನು ಒಂದು ರೆಗ್ಯುಲರ್ ಬೇಲನ್ನ ಪಡೆದು ದರ್ಶನ್ ಅವರು ಆಚೆ ಇದ್ದಾರೆ. ಆದ್ರೆ ಈಗ ಪೊಲೀಸ್ ಈಗ ಮತ್ತೊಂದು ಶಾಕ್ ಅನ್ನ ಕೊಟ್ಟಿರುವಂತದ್ದು, ಅವರ ಬಳಿ ಇರುವಂತಹ ಗನ್ ಏನಿದೆ ಎರಡು ಗನ್ಗಳನ್ನ ವಶಪಡಿಸಿಕೊಳ್ಳಿಕ್ಕೆ ಈಗ ಪೊಲೀಸ್ ಸೂಚನೆಯನ್ನ ಕೊಟ್ಟಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಅಪ್ಡೇಟ್ಸ್ ಏನಿದೆ?
ಎಸ್ ರಚನಾ, ಈಗ ದರ್ಶನ್ ಅವರ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದ್ ರೀತಿಯಾಗಿ ಈಗ ಕಹಿಯಾಗಿ ಅವರಿಗೆ ಒಂದು ಸುದ್ದಿ ಬಂದಿದೆ ಅಂತ ಹೇಳಲಾಗ್ತಾ ಇರುವಂತದ್ದು. ಯಾಕೆಂದ್ರೆ RR ನಗರ ವ್ಯಾಪ್ತಿಯಲ್ಲಿ ಏನ್ ಅವರ ಬಳಿ ಇದ್ದಂತಹ ಎರಡು ಗನ್ಗಳನ್ನು ಸಹ ಹಿಂಪಡೆಯಲು ಈಗಾಗಲೇ ಆಡಳಿತ ವಿಭಾಗ ಏನ್ ಪೊಲೀಸ್ ಇಲಾಖೆ ಆಡಳಿತ ವಿಭಾಗ ಏನಿದೆ ಈಗ ಅದನ್ನ ಸೂಚನೆಯನ್ನ ಕೊಟ್ಟಿರುವಂತದ್ದು. ಯಾಕಂದ್ರೆ ಈ ದರ್ಶನ್ ಈ ಮುಂಚೆ 57ನೇ ಸೆಷನ್ಸ್ ಕೋರ್ಟ್ಗೆ ತನ್ನ ಅರ್ಜಿಯನ್ನ ಸಲ್ಲಿಸ್ಕೊಂತಾರೆ. ಯಾವುದೇ ಕಾರಣಕ್ಕೂ ಪೊಲೀಸರು ಗನ್ ಲೈಸೆನ್ಸ್ ಅನ್ನ ರದ್ದು ಮಾಡಬಾರ್ದು, ಯಾಕಂದ್ರೆ ನನಗೆ ಅದು ಅವಶ್ಯಕತೆ ಇದೆ. ಏನಾದ್ರೂ ಗುಂಪಿನಲ್ಲಿ ನನ್ನ ಮೇಲೆ ಏನಾದ್ರೂ ಜೀವ ಬೆದರಿಕೆ ಅಥವಾ ನನ್ನ ಮೇಲೆ ಜೀವ ಪ್ರಾಣಾಪಾಯದ ಒಂದು ಭೀತಿ ಇರೋದ್ರಿಂದ ಈ ಒಂದು ವಿಚಾರದಲ್ಲಿ ಪೊಲೀಸರು ಗನ್ ಲೈಸೆನ್ಸ್ ಅನ್ನ ರದ್ದು ಮಾಡಬಾರ್ದು ಅಂತ ನೇರವಾಗಿ ಅರ್ಜಿಯನ್ನ ಹಾಕೊಂಡಿದ್ರು, ಮತ್ತೆ ಮನವಿಯನ್ನು ಸಹ ಮಾಡ್ಕೊಂಡಿದ್ರು. ಇದಕ್ಕೆ ಈಗಾಗಲೇ ಅದಕ್ಕೂ ಮುಂಚೆ ಪೊಲೀಸರು ಒಂದು ನೋಟಿಸ್ ಅನ್ನ ಕೊಟ್ಟಿದ್ರು ದರ್ಶನ್ಗೆ, ನಿಮ್ಮ ಗನ್ ಲೈಸೆನ್ಸ್ ಅನ್ನ ನಾವು ಯಾಕೆ ರದ್ದು ಮಾಡಬಾರ್ದು, ಅದಕ್ಕೆ ಒಂದು ಸೂಕ್ತ ಕಾರಣಗಳನ್ನ ಕಳಿಸಿ ಅಂತ ಸಹ ಒಂದು ನೋಟಿಸ್ ಅನ್ನ ನೀಡಿದ್ರು. ಅದಕ್ಕೆ 57ನೇ CCH ಕೋರ್ಟ್ಗೂ ಸಹ ದರ್ಶನ್ ಅವರು ಹಾಕೊಂಡಿದ್ರು, ಮತ್ತೆ ನೋಟಿಸ್ಗೆ ಉತ್ತರವನ್ನು ಸಹ ಕೊಟ್ಟಿದ್ರು. ಈಗ ಉತ್ತರವನ್ನು ಕೊಟ್ಟ ಬೆನ್ನಲ್ಲೇ ಉತ್ತರದ ಒಂದಿಷ್ಟು ಒಂದು ಉತ್ತರದ ಹೇಳಿಕೆಗಳನ್ನ ನೋಡಿಕೊಂಡು ಈಗ ಗನ್ ಲೈಸೆನ್ಸ್ ಅನ್ನ ರದ್ದು ಮಾಡಿದ್ದಾರೆ ಅಂತ ಈಗ ಪೊಲೀಸ್ ಇಲಾಖೆ ಒಂದು ಆದೇಶವನ್ನು ಹೊರಡಿಸಿರುವಂತದ್ದು. ಏನ್ RR ನಗರ ವ್ಯಾಪ್ತಿಯಲ್ಲಿ ಅಂದ್ರೆ ತಮ್ಮ ಸ್ಥಳೀಯ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಗನ್ನನ್ನ ಸರೆಂಡರ್ ಮಾಡಬೇಕು ಅನ್ನೋ ಒಂದು ಸೂಚನೆಯನ್ನ ಸಹ ಈಗಾಗಲೇ ನೀಡಿರುವಂತದ್ದು. ಈಗ ಪೊಲೀಸರ ಒಂದು ಸೂಚನೆ ಮತ್ತೆ ಪೊಲೀಸರ ಒಂದು ಆದೇಶಕ್ಕೆ ಏನಾದ್ರೂ ಮೇಲ್ಮನವಿ ಅಥವಾ ಒಂದು ಮೇಲ್ಮನವಿ ಹೋಗೋ ಸಾಧ್ಯತೆ ಇದೆಯಾ, ಅಥವಾ ಕೋರ್ಟ್ಗೆ ಮತ್ತೆ ಮನವಿಯನ್ನ ಸಲ್ಲಿಸ್ಕತ್ರ, ಅದನ್ನು ಸಹ ನೋಡ್ಬೇಕಾಗಿರುವಂತದ್ದು. ಬಟ್ ಒಟ್ಟಾರೆ ದರ್ಶನ್ ಸಹ ಈ ಒಂದು ವಿಚಾರದಲ್ಲಿ ಹೇಳ್ತಾ ಇದ್ರು, ನಾವೆಲ್ಲರೂ ಹೊರಗಡೆ ಹೋದಾಗ ಸಹ ಅಥವಾ ತುಂಬಾ ಪ್ರಾಣಭೀತಿಯಾದಂತ ಒಂದು ಸಂದರ್ಭಗಳಲ್ಲಿ ಸಹ ಅದನ್ನ ನಾವು ಉಪಯೋಗಿಸ್ಬೇಕಾಗ್ತದೆ. ಆ ಒಂದು ನಿಟ್ಟಿನಲ್ಲಿ ಸಹ ನಮ್ಮ ಅಂದ್ರೆ ಸ್ವಯಂ ರಕ್ಷಣೆಗೋಸ್ಕರ ನಾನು ಈ ಗನ್ನಿನ ಅವಶ್ಯಕತೆ ಇದೆ ಅಂತ ಸಹ ಹೇಳ್ಕೊಂಡಿದ್ರು. ಅದಕ್ಕೆ ಪೊಲೀಸ್ ಇಲಾಖೆ ಆಕ್ಷೇಪವನ್ನ ವ್ಯಕ್ತಪಡಿಸಿತ್ತು. ಯಾಕೆಂದ್ರೆ ನಿಮಗೆ ಒಂದ್ ರೀತಿಯಾದಂತಹ ಬೌನ್ಸರ್ಸ್, ನೀವು ಬೌನ್ಸರ್ಸ್ ಅನ್ನ ಇಟ್ಕೊಂಡಿದ್ದೀರಿ, ಮತ್ತೆ ಅದಕ್ಕಿಂತ ನಿಮಗೆ ಸೇಫ್ಟಿ ಏನ್ ಬೇಕು, ಅದಕ್ಕಿಂತ ಬೇರೆ ಬೇರೆ ನಿಮ್ಗೆ ಎಲ್ಲಾ ರೀತಿಯಾದಂತಹ ಸೆಕ್ಯೂರಿಟಿಯನ್ನು ಸಹ ಪೊಲೀಸರು ಕೊಡ್ತಾ ಇರ್ತಾರೆ. ನಿಮಗೆ ಗನ್ನಿನ ಅವಶ್ಯಕತೆ ಯಾಕಿದೆ? ಯಾಕೆಂದ್ರೆ ರೇಣುಕಾ ಸ್ವಾಮಿ ಕೊಲೆ ಆರೋಪಿಯಾಗಿರ್ತೀರಿ, ತಾವು A2 ಆರೋಪಿಯಾಗಿದ್ದೀರಿ, ನಿಮಗೆ ಗನ್ನನ್ನ ಕೊಡೋದು ಕಾನೂನಿನ ಪ್ರಕಾರ ತಪ್ಪಾಗುತ್ತೆ ಅನ್ನೋ ಒಂದು ವಿಚಾರವನ್ನ ಸಹ ಪೊಲೀಸರು ಅವರಿಗೆ ಮನವರಿಕೆಯನ್ನ ಮಾಡ್ಕೊಟ್ಟಿದ್ರು. ಆದ್ರೆ ಅದಕ್ಕೆ ದರ್ಶನ್ ಅವರು ಸಹ ಮನವಿಯನ್ನ ಮಾಡ್ಕೊಂಡಿದ್ರು, ಇಲ್ಲ ನನಗೆ ನಾನು ಅಂದ್ರೆ ಈ ಒಂದು ರಾಜ್ಯಾದ್ಯಂತ ಒಂದ್ ರೀತಿಯಾದಂತಹ ಸಂಚಾರ ಮಾಡ್ತಾ ಇರ್ತೀನಿ, ಈ ಒಂದು ನಿಟ್ಟಿನಲ್ಲಿ ಏನಾದ್ರು ನನ್ನ ಮೇಲೆ ದಾಳಿ ಆಗಬಹುದು, ಹಾಗೆ ಸ್ವಯಂ ರಕ್ಷಣೆಗಾಗಿ ನನ್ನ ಗನ್ನನ್ನ ನನ್ ಗನ್ ಲೈಸೆನ್ಸ್ ಅನ್ನ ರದ್ದು ಮಾಡಬೇಡಿ ಅನ್ನೋ ಒಂದು ವಿಚಾರವನ್ನು ಸಹ ಇಟ್ಕೊಂಡು ಮನವಿಯನ್ನ ಮಾಡ್ಕೊಂಡಿದ್ರು. ಬಟ್ ಈಗ ಪೊಲೀಸ್ ಇಲಾಖೆ ಅದಕ್ಕೆ ಯಾವುದೇ ರೀತಿಯಾದಂತಹ ಸೊಪ್ಪು ಹಾಕಿಲ್ಲ. ನೇರವಾಗಿ ಏನು DCP ಅವರು ಅಂದ್ರೆ ಪಶ್ಚಿಮ ವಿಭಾಗದ DCP ಅವರು ಏನಿದ್ದಾರೆ ಅವರು RR ನಗರ ಪೊಲೀಸ್ ಠಾಣೆಗೆ ಒಂದು ಸೂಚನೆಯನ್ನ ನೀಡಿರುವಂತದ್ದು, ದರ್ಶನ್ ಅವರ ಎರಡೂ ಗನ್ನುಗಳನ್ನು ಸಹ ನೀವು ವಶಕ್ಕೆ ಪಡಿಬೇಕು, ಸರೆಂಡರ್ ಮಾಡಬೇಕು. ಅಂದ್ರೆ ಈ ಕೊಲೆ ಪ್ರಕರಣ ಎಲ್ಲಿವರೆಗೂ ನಡೆಯುತ್ತೆ ಅಲ್ಲಿವರೆಗೂ ಸಹ ತಾತ್ಕಾಲಿಕವಾಗಿ ಈ ಗನ್ಗಳನ್ನ ನಿಮ್ಮ ಬಳಿ ಇರಿಸ್ಕೊಳ್ಬೇಕು, ಮತ್ತೆ ಅವರಿಂದ ನೀವು ಸರೆಂಡರ್ ಮಾಡ್ಕೋಬೇಕು ಅನ್ನೋ ಒಂದು ಸೂಚನೆಯನ್ನ ಕೊಟ್ಟಿರುವಂತದ್ದು. ಇನ್ನ ಒಂದ್ ಕಡೆ ಸುಪ್ರೀಂ ಕೋರ್ಟ್ ನಲ್ಲೂ ಸಹ ಒಂದು ರೀತಿಯಾದಂತಹ ಪ್ರಕರಣ ಈಗಾಗ್ಲೇ ಈಗ ಮೇಲ್ಮನವಿಯನ್ನ ಹಾಕೊಂಡಿದ್ದಾರೆ. ಯಾಕಂದ್ರೆ ಇವ್ರಿಗೆ ಏನು ರೆಗ್ಯುಲರ್ ಬೇಲ್ ಏನ್ ಸಿಕ್ಕಿತ್ತು ಅದನ್ನ ಆಕ್ಷೇಪಣೆಯನ್ನ ಎತ್ತಿ ಪೊಲೀಸ್ ಇಲಾಖೆಯವರು ಈ ಒಂದು ಮೇಲ್ಮನವಿಯನ್ನು ಹೋಗಿರುವಂತದ್ದು ಸುಪ್ರೀಂ ಕೋರ್ಟ್ಗೆ, ಅದು ಸಹ ವಿಚಾರಣೆ ನಡೀತಾ ಇದೆ. ಒಂದ್ ಕಡೆ ಹೈಕೋರ್ಟ್ ನಲ್ಲೂ ಸಹ ವಿಚಾರಣೆ ಇರೋದ್ರಿಂದ, ಒಂದ್ ಕಡೆ ಸೆಷನ್ ಕೋರ್ಟ್ ನಲ್ಲೂ ಸಹ ವಿಚಾರಣೆ ಇರೋದ್ರಿಂದ, ಇಷ್ಟೆಲ್ಲ ವಿಚಾರಣೆಗಳು ನಡೀತಾ ಇದ್ರು ಸಹ ಗನ್ ಅನ್ನ ಏನು ಕೊಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಈಗ ದರ್ಶನ್ ಗನ್ ಲೈಸೆನ್ಸ್ ಗಳನ್ನ ಮತ್ತೆ ಗನ್ ಗಳನ್ನ ಈಗಾಗ್ಲೇ ಲೈಸೆನ್ಸ್ ಅನ್ನ ರದ್ದು ಮಾಡಿ ಗನ್ಗಳನ್ನ ವಶಕ್ಕೆ ಪಡಿತಾ ಇರುವಂತದ್ದು ರಚನಾ.
ಧನ್ಯವಾದ ನರಸಿಂಹಮೂರ್ತಿ ತಮ್ಮೆಲ್ಲ ಮಾಹಿತಿಗಾಗಿ. ಏನೋ ನಟ ದರ್ಶನ್ ಬಳಿ ಇರುವಂತಹ ಗನ್ಗಳು ಏನಿದೆ, ಆ ಗನ್ಗಳನ್ನ ಈಗ ವಶಪಡಿಸಿಕೊಳ್ಳಿಕ್ಕೆ ಪೊಲೀಸ್ ಆಡಳಿತ ವಿಭಾಗ RR ನಗರ ಪೊಲೀಸರಿಗೆ ಈಗಾಗಲೇ ಸೂಚನೆಯನ್ನ ಕೊಟ್ಟಿದೆ. ಅದೇ ರೀತಿ ಈಗ ಪೊಲೀಸರು ಕೂಡ ಗನ್ ಅನ್ನ ವಶಪಡಿಸಿಕೊಳ್ಳಿಕ್ಕೆ ಕೂಡ ಮುಂದಾಗ್ತಾರೆ. ಒಟ್ನಲ್ಲಿ ಆರೋಪಿಯಾಗಿರುವಂತಹ ನಟ ದರ್ಶನ್ ಬಳಿ ಏಕೆ ಗನ್ ಇರ್ಬೇಕು ಅನ್ನೋದು ಒಂದು ಪೊಲೀಸರ ಪ್ರಶ್ನೆಯಾಗಿರುವಂತದ್ದು. ಯಾಕೆ ಅಂತ ಅಂದ್ರೆ ಅವರಿಗೆ ಕೊಡ್ಬೇಕಾದಂತ ಎಲ್ಲಾ ಸೆಕ್ಯೂರಿಟಿಗಳನ್ನ ಹೆಂಗೆ ಹೋದ್ರು ಬೌನ್ಸರ್ಸ್ ಕೊಡ್ತಾ ಇರ್ತಾರೆ, ಪೊಲೀಸ್ ಇಲಾಖೆಯಿಂದನೂ ಕೂಡ ಕೊಡ್ತಾ ಇರ್ತೀವಿ. ಆದಂತ ಸಂದರ್ಭದಲ್ಲಿ ಅವರಿಗೆ ಗನ್ ಬೇಕಾಗುವಂತ ಅವಶ್ಯಕತೆ ಏನಿದೆ ಅನ್ನೋ ಒಂದು ವಿಚಾರವನ್ನ ಇಟ್ಕೊಂಡು ಪೊಲೀಸರು ಹೇಳಿರುವಂತದ್ದು. ಹೀಗಾಗಿ ಅವರ ಗನ್ ಲೈಸೆನ್ಸ್ ಅನ್ನ ಅಮಾನತಿನಲ್ಲಿ ಇಟ್ಕೊಂಡಿದ್ದಾರೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಿಚಾರಣೆ ಮುಗಿಯುವವರೆಗೂ ಕೂಡ ದರ್ಶನ್ ಯಾವುದೇ ಕಾರಣಕ್ಕೂ ತಮ್ಮ ಗನ್ ಅನ್ನ ಬಳಸುವಂತಿಲ್ಲ. ಇದಕ್ಕೆ ಸಂಬಂಧಪಟ್ಟಂತೆ ಇನ್ನೇನು ಕೆಲವೇ ಹೊತ್ತಿನಲ್ಲಿ ನಟ ದರ್ಶನ್ ಅವರ ಬಳಿ ಇರುವಂತಹ ಗನ್ಗಳನ್ನ ಪೊಲೀಸರು ವಶಕ್ಕೆ ಪಡಿಸಿಕೊಳ್ಳಲಿದ್ದಾರೆ. ಜೊತೆಗೆ ಸಾಕ್ಷಿಗಳಿಗೆ ಬೆದರಿಕೆಯೊಡ್ಡುವಂತ ಸಾಧ್ಯತೆ ಇರುತ್ತೆ ಅನ್ನೋ ಒಂದು ವಿಚಾರವನ್ನು ಕೂಡ ಪೊಲೀಸರು ಇಟ್ಕೊಂಡು ದರ್ಶನ್ ಅವರ ಗನ್ನನ್ನ ವಶಪಡಿಸಿಕೊಳ್ಬೇಕು ಅಂತ ಹೇಳಿರುವಂತದ್ದು. ಇದನ್ನೆಲ್ಲ ಪರಿಗಣಿಸಿ ಈಗ ಪೊಲೀಸ್ ಆಡಳಿತ ವಿಭಾಗ ದರ್ಶನ್ ಅವರ ಬಳಿ ಇರುವ ಏನು ಗನ್ಗಳಿದೆ ಅದನ್ನ ವಶಪಡಿಸಿಕೊಳ್ಬೇಕು, ಲೈಸೆನ್ಸ್ ಅನ್ನ ತಾತ್ಕಾಲಿಕವಾಗಿ ರದ್ದು ಮಾಡಬೇಕು ಅಂತ ಆದೇಶವನ್ನ ಹೊರಡಿಸಿದೆ.
ಕ್ರ್ಯಾಶ್ ಕೋರ್ಸ್ ಅಂದರೆ ಒಂದು ಅಲ್ಪಾವಧಿ ಕೋರ್ಸು ಸರ್. ಇದು ಶಾರ್ಟ್ ಟರ್ಮ್ ಕೋರ್ಸ್ ಅಂತ ಕರಿತೀವಿ ಕೋರ್ಸ್ನ. 30 ಡೇಸಿಂದ 45 ಡೇಸು ಇರುತ್ತೆ ಕ್ರ್ಯಾಶ್ ಕೋರ್ಸು. ಬೆಳಗ್ಗೆ 8ರಿಂದ ಸಾಯಂಕಾಲ 8 ಗಂಟೆವರೆಗೂ ಕೋಚಿಂಗ್ ವ್ಯವಸ್ಥೆ ಇರುತ್ತೆ. ಪ್ರತಿ ಸಬ್ಜೆಕ್ಟು ಅಂದರೆ ಫಿಸಿಕ್ಸ್, ಕೆಮಿಸ್ಟ್ರಿ, ಬಾಟ್ನಿ, ಝುವಾಲಜಿ ಪ್ರತಿ ಸಬ್ಜೆಕ್ಟು ಕೂಡ 1.5 ಅವರ್ ಟೀಚಿಂಗ್ ಮಾಡ್ತೀವಿ, 90 ಮಿನಿಟ್ಸು. ಮತ್ತು ಡೈಲಿ ಟೆಸ್ಟು ಕೂಡ ನಾವು ಕಂಡಕ್ಟ್ ಮಾಡ್ತೀವಿ ಪ್ರತಿದಿನನೂ. ಎಕ್ಸೆಲ್ ಅಕಾಡೆಮಿಯಿಂದ ನಾವು ಏನು ಮಾಡ್ತೀವಿ, ಕಾನ್ಸೆಪ್ಟ್ ಮಾತ್ರನೇ ಹೇಳ್ಕೊಡ್ತೀವಿ. ನೀಟಿಗೆ ಬರೋ ಕಾನ್ಸೆಪ್ಟು, CETಗೆ ಬರೋ ಕಾನ್ಸೆಪ್ಟೇ ಹೇಳ್ಕೊಡ್ತೀವಿ. ಆ 45 ದಿನದಲ್ಲಿ ಅನ್ವಾಂಟೆಡ್ ಅವ್ರಿಗೆ ಚಾಪ್ಟರ್ಸ್ನ ನಾವೇನು ಅವ್ರಿಗೆ ನಾವು ಓದಿಸಲ್ಲ. ಸೊ ಅದರಿಂದ ಏನಾಗುತ್ತೆ, 45 ದಿನದಲ್ಲಿ ಸಕ್ಸಸ್ ರೇಟು ಜಾಸ್ತಿ ಆಗುತ್ತೆ. ಯಾರು ಸಿಂಗಲ್ ಪೇರೆಂಟ್ಸ್ ಇದ್ದಾರೆ ಅಂಥ ಒಂದು ಮಕ್ಕಳಿಗೆ ನಾವು ಖಂಡಿತ ನಾವು ಫೀಸಸ್ಸಲ್ಲಿ ರಿಯಾಯಿತಿ ಇರುತ್ತೆ. ಆ ಒಂದು ಮಕ್ಕಳಿಗೆ ಖಂಡಿತ ನಾವು ಫೀಸಸ್ಸಲ್ಲಿ ಮತ್ತು ಮೆರಿಟೋರಿಯಸ್ ಮಕ್ಕಳಿಗೆ ನಾವು ಫೀಸಸ್ಸಲ್ಲಿ ರಿಯಾಯಿತಿ ಕೊಡ್ತೀವಿ. ನಿಮ್ಮ ತಂದೆ ತಾಯಿ ಏನು ಆಸೆ ಇಟ್ಕೊಂಡಿರ್ತಾರೋ ಆ ಆಸೆ ಪ್ರಕಾರ ನೀವು ಕೂಡ ಕೈ ಜೋಡಿಸ್ಬೇಕಾಗತ್ತೆ. ನಾವು ಕೂಡ ನಮ್ಮ ಫ್ಯಾಕಲ್ಟೀಸಿಂದ ನಮ್ಮ ಕಡೆಯಿಂದ ಒಳ್ಳೆ ಒಂದು ಕೋಚಿಂಗ್ ಕೊಟ್ಟು ನಿಮ್ಮನ್ನ ನಾವು ಒಳ್ಳೆ ರ್ಯಾಂಕ್ ತೆಗ್ಸೋಕ್ಕೆ ನಾವು ಕೂಡ ನಿಮ್ಮ ಜೊತೆ ನಾವು ಇರ್ತೀವಿ.